ಈಗ ಜಾತಿ ಗಣತಿಗೆ JDS ನಿಂದ ಪ್ರಬಲ ವಿರೋಧ. JDS ಅವರು ಇದನ್ನ ಅಡ್ವಾಂಟೇಜ್ ತಗೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಯಾಕೆ ಅಂದರೆ ಜಾತಿ ಗಣತಿ ಒಕ್ಕಲಿಗ ಸಮುದಾಯದ ಶಕ್ತಿ ಕುಗ್ಗಿಸೋದಕ್ಕೆ ಮಾಡಿಸಿರುವ ಗಣತಿ ಅಂತ ಅದನ್ನ ಎಲ್ಲ ಕಡೆ ಪ್ರಚಾರ ಮಾಡೋದು. ಸೊ ಸರ್ಕಾರ ಜಾತಿ ಗಣತಿ ಸ್ವೀಕಾರ ಮಾಡಿರುವ ಬೆನ್ನಲ್ಲೇ ಅಲರ್ಟ್ ಆಗಿದ್ದಾರೆ ಈಗ ದಳಪತಿಗಳು. ಜಾತಿ ಗಣತಿ ವರದಿಯನ್ನೇ ಸರ್ಕಾರದ ವಿರುದ್ಧ ಲೋಕಸಭೆ ಅಸ್ತ್ರವಾಗಿ ಬಳಸ್ಕೊಳ್ಳೋದಕ್ಕೆ ತೀರ್ಮಾನ. ಯಾಕೆ ಅಂತಂದರೆ ಸಹಜವಾಗಿ JDSಗೆ ಒಕ್ಕಲಿಗ ಸಮುದಾಯದ ದೊಡ್ಡ ಶಕ್ತಿ ಇದೆ. ಆ ಸಮುದಾಯದ ವೋಟ್ಗಳನ್ನು ಕನ್ಸಾಲಿಡೇಟ್ ಮಾಡೋದಕ್ಕೆ ಇದು ಹೆಲ್ಪ್ ಆಗುತ್ತೆ ಅಂತ JDS ಲೆಕ್ಕಾಚಾರ. ಒಕ್ಕಲಿಗ ಸಮುದಾಯದ ಶಕ್ತಿಯನ್ನು ಕುಗ್ಗಿಸೋದಕ್ಕೆ ಮಾಡಿರುವಂತಹ ಗಣತಿ ಅಂತ ಹೋರಾಟ ಮಾಡೋದು, ಜಾತಿ ಗಣತಿ ವರದಿ ಪ್ರಸ್ತಾಪ ಮಾಡಿ ಈ ಸರ್ಕಾರ ಒಕ್ಕಲಿಗ ವಿರೋಧಿ ಸರ್ಕಾರ ಅಂತ ಬಿಂಬಿಸೋದು, ಜಾತಿ ಗಣತಿ ವೈಜ್ಞಾನಿಕವಾಗಿ ಮರುಸಮೀಕ್ಷೆ ಮಾಡುವಂತೆ ಒತ್ತಾಯಿಸೋದು, ಒಕ್ಕಲಿಗ ಸಮುದಾಯದ ಜನಸಂಖ್ಯೆ ಕಡಿಮೆ ತೋರಿಸಿ ರಾಜಕೀಯವಾಗಿ ನಮ್ಮನ್ನು ಕುಗ್ಗಿಸ್ತಾ ಇದ್ದಾರೆ ಅಂತ ಸಮುದಾಯದಲ್ಲಿ ಹೇಳ್ಕೊಂಬರೋದು, ಸಿದ್ದರಾಮಯ್ಯ ಹುನ್ನಾರ ಮಾಡ್ತಿದ್ದಾರೆ ಅಂತ ಜನಾಭಿಪ್ರಾಯವನ್ನು ರೂಪಿಸೋದು, ಇವೆಲ್ಲವೂ ಕೂಡ ಅಂಶಗಳು. ಇದನ್ನಿಟ್ಕೊಂಡು ಲೋಕಸಭೆಯಲ್ಲಿ ಹಳೆ ಮೈಸೂರು ಭಾಗದಲ್ಲಿ JDS ಚುನಾವಣಾ ಅಸ್ತ್ರವನ್ನಾಗಿ ಇದನ್ನು ಬಳಸ್ಕೊಳ್ತಕ್ಕಂಥ ಪ್ಲಾನನ್ನು ಮಾಡಿದೆ. ಈ ಬಗ್ಗೆ ಕೂಡ ಮತ್ತಷ್ಟು ಮಾಹಿತಿ ನನ್ನ ಕೊಲೀಗ್ ಶ್ರೀನಿವಾಸ್ ಅವರಿಂದ ಪಡಿತಾ ಹೋಗೋಣ. ಶ್ರೀನಿವಾಸ್, ನಿಜಕ್ಕೂ ಸರಿಯಾಗಿ ಇದನ್ನು ಬಳಸ್ಕೊಂಡಿದ್ದೇ ಆದರೆ JDSಗೊಂದು ದೊಡ್ಡ ಶಕ್ತಿ ಆಗುತ್ತಾ ಚುನಾವಣೆ ಸಂದರ್ಭದಲ್ಲಿ ಈ ಅಂಶ?
ಅರವಿಂದ್, ಹೌದು. ಯಾಕೆಂದ್ರೆ ಹಳೆ ಮೈಸೂರು ಭಾಗದಲ್ಲಿ JDS ದೊಡ್ಡ ಮಟ್ಟದ ಪ್ರಬಲವನ್ನ ಹೊಂದ್ಕೊಂಡಿದೆ. ಹಳೆ ಮೈಸೂರು ಭಾಗ ಒಕ್ಕಲಿಗರ ಭದ್ರಕೋಟೆ. ಹಾಗಾಗಿ ಈ ಒಂದು ವರದಿಯ ವಿಚಾರವನ್ನ ಇಟ್ಕೊಂಡು ಸಹಜವಾಗಿ ರಾಜಕೀಯವಾಗಿ ಗೇನ್ ಮಾಡ್ಲಿಕ್ಕೆ JDS ಪ್ರಯತ್ನ ಪಡುತ್ತೆ. ಯಾಕೆಂದ್ರೆ ಈ ಒಂದು ವರದಿಯನ್ನ ಸ್ವೀಕಾರ ಮಾಡಬಾರ್ದು ಅಥವಾ ಬಹಿರಂಗ ಪಡಿಸಬಾರ್ದು ಅಂತ ದೇವೇಗೌಡರ ಹಾದಿಯಾಗಿ, kumaraswamy ಅವರ ಹಾದಿಯಾಗಿ, DK Shivakumar ಅವರ ಹಾದಿಯಾಗಿ ಸಹಿಯನ್ನ ಹಾಕಿದ್ದಾರೆ. ಈಗ ಸಿದ್ದರಾಮಯ್ಯನವರು ವರದಿಯನ್ನ ಸ್ವೀಕಾರ ಮಾಡ್ಬಿಟ್ರು. ಒಂದ್ ವೇಳೆ ಏನಾದ್ರೂ ವರದಿಯನ್ನ ಬಹಿರಂಗ ಪಡಿಸಿದ್ರೆ ಅದು ಒಕ್ಕಲಿಗರ ಪ್ರಾಬಲ್ಯಕ್ಕೆ ಪೆಟ್ಟು ಕೊಡುತ್ತೆ ಅನ್ನುವಂತಹ ಲೆಕ್ಕಾಚಾರಗಳು JDS ನಲ್ಲಿ ಇರುವಂತದ್ದು. ಹಾಗಾಗಿ ಮುಂದೆ ಲೋಕಸಭೆ ಚುನಾವಣೆ ಇದೆ, ಇದನ್ನೇ ಅಸ್ತ್ರವಾಗಿ ಬಳಸಿಕೊಂಡು ಒಕ್ಕಲಿಗರ ಪ್ರಾಬಲ್ಯವನ್ನ ಕುಗ್ಗಿಸೋದಕ್ಕೆ ಸಿದ್ದರಾಮಯ್ಯನವರ ಹುನ್ನಾರ ಅನ್ನುವಂಥ ಪ್ರಚಾರವನ್ನು ಮಾಡಿ ರಾಜಕೀಯವಾಗಿ ಒಂದಿಷ್ಟು ಗೇನ್ ಪಡೆಯುವಂಥದ್ದು ಒಂದು ರಾಜಕೀಯ ಒಂದು ವಿಚಾರ, ಮತ್ತೆ ಅಸ್ತಿತ್ವ, ಒಕ್ಕಲಿಗರ ಅಸ್ತಿತ್ವವನ್ನು ಉಳಿಸ್ಕೊಳ್ಳುವಂತ ವಿಚಾರವಾಗಿ JDS ಈ ಒಂದು ಪ್ರಯತ್ನಗಳನ್ನ ಮಾಡ್ಲಿಕ್ಕೆ ಮುಂದಾಗ್ಬೋದು. ಚುನಾವಣೆ ಇರೋದ್ರಿಂದ ಈ ವಿಚಾರಗಳನ್ನ ಹೆಚ್ಚಾಗಿ ಫೋಕಸ್ ಮಾಡಿ ಹಳೆ ಮೈಸೂರು ಭಾಗದಲ್ಲಿ ತಮ್ಮ ಪ್ರಾಬಲ್ಯವನ್ನ ಮತ್ತಷ್ಟು ಉಳಿಸ್ಕೊಳ್ಳೋದಿಕ್ಕೆ ಈ ಒಂದು ವಿಚಾರ, ಜಾತಿ ಗಣತಿ ವಿಚಾರ ಒಂದಷ್ಟು ಬೂಸ್ಟ್ ಕೊಡುತ್ತೆ ಅಂತ ಹೇಳ್ಬೋದು Arvind.
Okay, thank you Srinivas ತಮ್ಮ ಎಲ್ಲ ಮಾಹಿತಿಗಾಗಿ.